ನಮಸ್ಕಾರ. ನಿಮ್ಮ ಮೌಲ್ಯವನ್ನು ನೀವು ತಿಳಿದುಕೊಳ್ಳಿ. ಬೇರೆಯವರು ನಿಮ್ಮ ಬಗ್ಗೆ ಏನು ಇಚ್ಛಿಸುತ್ತಾರೆ ಎಂಬುದು ಅದು ಅವರ ಸಮಸ್ಯೆ, ನಿಮ್ಮದಲ್ಲ. ಇಲ್ಲಿ ಈ ಒಂದು ಪ್ರಪಂಚ ಸಮಾಜದಲ್ಲಿ ಒಬ್ಬ ವ್ಯಕ್ತಿ ಇನ್ನೊಬ್ಬ ವ್ಯಕ್ತಿಯ ಬಗ್ಗೆ ಕೆಟ್ಟದನ್ನಾಗಿ ಮಾತನಾಡುವುದು ಸಹಜ. ಆದರೆ ಆ ಒಂದು ಮೌಲ್ಯಗಳು, ನಡತೆಗಳು ಎಂಬ ಒಂದು ವ್ಯಕ್ತಿತ್ವ ಏನಿದೆ ಅದು ನಮ್ಮ ಮೇಲೆ ಭಾರವಾಗಿರುತ್ತೆ. ನಮ್ಮ ಒಂದು ಜೀವನದಲ್ಲಿ ನಾವು ಒಳ್ಳೆಯ ವ್ಯಕ್ತಿತ್ವ, ಒಳ್ಳೆಯ ನಡತೆಯನ್ನು ಇಟ್ಟುಕೊಂಡು ಜೀವನವನ್ನು ನಡೆಸಿಕೊಂಡು ಹೋಗಬೇಕು. ಬೇರೆಯವರು ನಮ್ಮ ಬಗ್ಗೆ ಕೆಟ್ಟದನ್ನಾಗಿ ಮಾತನಾಡಲು ಅವಕಾಶವನ್ನು ನೀಡದೆ ನಮ್ಮ ಒಂದು ಒಳ್ಳೆಯ ನಡತೆಯನ್ನು ನಮ್ಮ ಜೀವನದಲ್ಲಿ ನಾವು ಅಳವಡಿಸಿಕೊಳ್ಳಬೇಕು. ಆದರೆ ಭಾಳಷ್ಟು ಜನ ಏನಂದರೆ ಎಷ್ಟು ಒಳ್ಳೆಯವರಾಗಿದ್ರೂ ಕೆಟ್ಟದಾಗಿ ಮಾತನಾಡುವುದು ಈ ಒಂದು ಸಮಾಜದಲ್ಲಿ ತಪ್ಪಿದ್ದಲ್ಲ. ಆದರೂ ಆ ಒಂದು ಯೋಚನೆಗಳಿಂದ ನಾವು ಹೊರಗೆ ಬಂದು ನಮ್ಮ ಒಂದು ಜೀವನವನ್ನು, ನಮ್ಮ ನಡತೆಯನ್ನು ಒಳ್ಳೆಯ ಮೌಲ್ಯಗಳಿಂದ ಅಳವಡಿಸಿಕೊಳ್ಳೋಣ. ಆದಷ್ಟು ಬೇರೆಯವರು ನಮ್ಮ ಬಗ್ಗೆ ಮಾತನಾಡದೆ, ನಾವು ಇನ್ನೊಬ್ಬರ ಬಗ್ಗೆ ಯೋಚನೆ ಮಾಡದೆ, ಕೆಟ್ಟದನ್ನಾಗಿ ಮಾತನಾಡದೆ ಇರುವುದು ನಮ್ಮ ಜೀವನಕ್ಕೆ ಒಳ್ಳೆಯದು.